ಈ ಕಾರ್ಯಕ್ರಮವನ್ನು ಉದ್ಘಾಟಿಸಬೇಕೆಂದು ಪ್ರಾರ್ಥಿಸಿಕೊಳ್ಳುತ್ತೇನೆ. ದೀಪಂ ಜ್ಯೋತಿ ಪರಂ ಜ್ಯೋತಿ, ದೀಪಂ ಜ್ಯೋತಿ ಪರಂ ತಪಃ, ದೀಪೇನ ಮಂಗಲಾಕಾರಂ, ದೀಪದೈಕೋ ನಮೋಸ್ತುತೆ, ದೀಪದೈಕೋ ನಮೋಸ್ತುತೆ, ದೀಪದೈಕೋ ನಮೋಸ್ತುತೆ.
ವೆಂಕಟೇಶ್ವರ ರಂಗಾಂಗಣದಲ್ಲಿ ನನ್ನ ಭಕ್ತಿಯನ್ನು ಸಮರ್ಪಣೆ ಮಾಡ್ತಾ, ಗುರುಸಪ್ತಾಹ ಸಮಾರಂಭದಲ್ಲಿ ನಮ್ಮೆಲ್ಲರ ಆಶೀರ್ವಾದ ಪರಮಪೂಜ್ಯ ಆತ್ಮ ಪೀಠಾಧೀಶರು, ಈ ಸಭೆಯ ಅಧ್ಯಕ್ಷರಾದಂಥ ಶ್ರೀ ಶ್ರೀ ಗುರುಬಸವ ಮಹಾಸ್ವಾಮೀಜಿಯವರೇ, ಅವರ ಪಾದದಲ್ಲಿ ನನ್ನ ಪ್ರಣಾಮವನ್ನು ಅರ್ಪಿಸುತ್ತಾ, ಅವರ ಜೊತೆಗೆ ಶಿವಶಂಕರ್ ಗೌಡಯ್ಯವರು ಅವರು ಸಹ ನನ್ನ ಭಕ್ತಿಯನ್ನ ಸಮರ್ಪಣೆ ಮಾಡ್ತಾ, ಅಧ್ಯಕ್ಷರು ಶಿವಪ್ಪನವರು, ಮನಮೋಹನ್ ಅವರು, ಹಾಗೆ ಶ್ರೀ ಲೋಕೇಶ್ ಅವರು, ಆರ್ ಶಂಕರಪ್ಪ ಅವರು, ನಾನು ನಿಜವಾಗಿಯೂ ತುಂಬ ಹೃದಯದಿಂದ ಅಭಿನಂದಿಸ್ತೇನೆ. ಇವತ್ತು ಸ್ವಾಮೀಜಿಯವರ ಸಮ್ಮುಖದಲ್ಲಿ ಹಳೆ ವಿದ್ಯಾರ್ಥಿಗಳು, ಹೊಸ ವಿದ್ಯಾರ್ಥಿಗಳು ಸಹ ಸೇರಿ ಎಲ್ಲ ಶಿಕ್ಷಕ ಸಮುದಾಯದವರ ಕೂಡಿ ಈ ಒಂದು ಸಮಾರಂಭವನ್ನು ಏರ್ಪಾಡು ಮಾಡಿದ್ವಿ. ಜೊತೆಗೆ ಹಳ್ಳಿ ಹಳ್ಳಿಯಿಂದ ಬಂದಿರತಕ್ಕಂಥ ಭಕ್ತ ಮಹಾಶಯರಲ್ಲಿ, ತಾಯಂದಿರಲ್ಲಿ, ಮಾಧ್ಯಮದ ಗೆಳೆಯರಲ್ಲಿ ನನ್ನ ಭಕ್ತಿಯನ್ನು ಸಮರ್ಪಣೆ ಮಾಡ್ತಾ, ವೇದಿಕೆ ಎಲ್ಲ ನನ್ನ ಹಿರಿಯ ಕಿರಿಯ ಮಿತ್ರರು, ಇವತ್ತು ನೀವು ಬರಲೇಬೇಕು ಅಂತ ತುಮಕೂರಿನಲ್ಲಿ ಒಂದು ಸಭೆ ಇತ್ತು, DC ಮತ್ತು ನಾವು ಇಲ್ಲಿ ನಾನು ಆಗಮಿಸಿದೆ. ಸಂತೋಷ ಅಂದ್ರೆ ಈ ಒಂದು ಸಂದರ್ಭದಲ್ಲಿ ಸ್ವಾಮೀಜಿಗಳ ಆಶೀರ್ವಾದ ಬಹಳ ಮುಖ್ಯ. ಎಲ್ಲ ಒಂದು ಕಡೆ ನಮ್ಮ ಯುವ ಸಮಾಜ ದಾರಿ ತಪ್ತಾ ಇದೆ, ಯುವಕ ಮಿತ್ರರು. ಸ್ವಾಮೀಜಿಯವರು ನಮ್ಮನ್ನೆಲ್ಲ ತಿದ್ದಿ ಸನ್ಮಾರ್ಗಕ್ಕೆ ಕರೆದುಕೊಂಡು ಹೋಗುವಂತ ಜವಾಬ್ದಾರಿಯನ್ನು ಹೊಂದಿದ್ದಾರೆ. ನಾನು ಅವರಿಗೆ ನಿಜವಾಗಿಯೂ ನನ್ನ ಸಂಪೂರ್ಣವಾದ ಪ್ರಣಾಮವನ್ನು ಅರ್ಪಿಸುತ್ತೇನೆ. ಅದೇ ರೀತಿ ಇವತ್ತು ನಾವೆಲ್ಲರೂ ಸೇರಿ ಈ ಮಠದ ಬಗ್ಗೆ ಚಿಂತನೆ ಮಾಡಿ, ಈ ಮಠದ ಬಗ್ಗೆ ನಮ್ಮ ತಿಮ್ಮಣ್ಣ ಬಹಳ ಚೆನ್ನಾಗಿ ಹೇಳಿದ್ರು. ಹೊರರಾಷ್ಟ್ರದಲ್ಲಿ ಗುಂಡು ಬಾಂಬು ಎಲ್ಲೂ ಮಲಗಕ್ಕಾಗಲ್ಲ, ಮನೆಯಲ್ಲಿ ಇರೋಕ್ಕಾಗಲ್ಲ, ಆದ್ರೆ ಈ ಮಠದಲ್ಲಿ ಎಲ್ಲಾರು ಮಲಗಿರಬಹುದು ಅಂತ. ಹಾಗೆ ನಿಜವಾಗಿಯೂ ಸಹ ಬಹಳ ಒಪ್ಪಂತ ಶಾಂತಿ ನೆಮ್ಮದಿಯನ್ನ ಇಲ್ಲಿ ನಾವು ಕಾಣ್ತಾ ಇದ್ದೀವಿ. ಮನಸ್ಸಿಗೆ ಬೇಜಾರಾದಾಗ ದೇವಸ್ಥಾನಕ್ಕೆ ಹೋಗ್ತೀವಿ, ತಪ್ಪಿದ್ರೆ ಮಾಡ್ಕೊಳ್ತೀವಿ.
ಮಾಡ್ತಾ ಹೋಗಿ ಒಂದು 2 ಗಂಟೆ 3 ಗಂಟೆ ಕೂತು ಸ್ವಾಮೀಜಿಗಳ ಧ್ಯಾನ ಮಾಡಿದ್ರೆ ಬಹುಶಃ ನಮ್ಮ ಮನಸ್ಸಿಗೆ ನೆಮ್ಮದಿ ಸಿಗ್ತದೆ ಅಂತ ನನ್ನ ಭಾವನೆ. ಹಾಗಾಗಿ ನಾನು ನಾರ್ಮಲಿ ಯಾವ ಮಟ್ಟಕ್ಕೂ ಹೋಗೋ ಅಭ್ಯಾಸ ನನಗಿಲ್ಲ, ಸ್ವಲ್ಪ ನಾನು ಮಠದಿಂದ ದೂರ. ಅದೇನೋ ಸ್ವಾಮೀಜಿಯವರ ಆಶೀರ್ವಾದ ಈ ಮಠಕ್ಕೆ ನಾನು ಯಾವಾಗಲೂ ಬರ್ತಾ ಇರ್ತೀನಿ. ನಮ್ಮ ಅವರ ಬಾಂಧವ್ಯ ಬಹಳ ಹತ್ತಿರವಾದ ಈ ಸಂದರ್ಭದಲ್ಲಿ ನಾನು ಅವರ ಅಭಿಮಾನಪೂರ್ವಕವಾಗಿ ನಾನು ಹೇಳಕ್ ಬಯಸ್ತೇನೆ. ಮೊದಲು ಇವತ್ತು ದಿವಸ ಸ್ವಾಮೀಜಿಯವರು ಒಳ್ಳೆ ಮಠ ಕಟ್ಟಿದ್ದಾರೆ, ಜೊತೆಗೆ ಸಮುದಾಯ ಭವನ ಮಾಡಿದ್ದಾರೆ, ಸುಮಾರು ಎಜುಕೇಶನ್ ಇನ್ಸ್ಟಿಟ್ಯೂಷನ್ ಮಾಡಿದ್ದಾರೆ. ಮಕ್ಕಳಿಗೆ ಅದೊಂದನ್ನು ಹೇಳ್ತಾರೆ, ಯಾವುದೇ ಸಂದರ್ಭದಲ್ಲಿ ಜಾತಿ ನನಗೆ ಗೊತ್ತಿಲ್ಲ, ಯಾರ ಕೈಲಿ ಯಾವ ಜನರ ಕೈಲಿ ಹೋಗಿ ಪಾದಪೂಜೆ ಮಾಡ್ತಿರ್ತಾರೆ. ಅದು ಅವರ ಬೌದ್ಧದ ದೊಡ್ಡ ಗುಣ. ನಾವು ಬಹಳ ಜನ ನೋಡ್ತೀವಿ, ಕೆಲವು ಜನ ಮುಖರು ಹಿಂಗೆ ಇದ್ದಾರೆ, ಅವರಲ್ಲಿ ನಮ್ಮ ಸ್ವಾಮೀಜಿ ಆ ಭಾವನೆ ಇಲ್ಲ. ಮಾನವ ಜನಾಂಗ ಎಲ್ಲ ಒಂದೇ, ಎಲ್ಲ ಸಮಾಜ ಒಂದೇ, ನಾವೆಲ್ಲ ಒಂದೇ ಅನ್ನೋ ಭಾವನೆಯನ್ನ ಇವತ್ತು ನೀಡ್ತಕ್ಕಂಥ ಒಬ್ಬ ಮಹಾಸ್ವಾಮೀಜಿಯವರ ಸನ್ನಿಧಿಯಲ್ಲಿ ಇರ್ತಕ್ಕಂಥದ್ದು ನಮ್ಮೆಲ್ಲ ಪುಣ್ಯ ಅಂತ ನಾನು ಭಾವಿಸ್ತೇನೆ. ಬಂಧುಗಳೇ, ಈ ಸಂದರ್ಭದಲ್ಲಿ ನನ್ನ ಗಟ್ಟಿ ವಿಶೇಷವಾಗಿ ನಿಮ್ಮರ ದರ್ಶನ, ಸ್ವಾಮೀಜಿಗಳ ಆಶೀರ್ವಾದ ಪಡೆಯಲಿಕ್ಕೆ ಅನುವು ಮಾಡಿಕೊಂಡಂತ ಈ ಸಂಸ್ಥೆ ಎಲ್ಲ ಮುಖಂಡರಿಗೆ, ಮುಖ್ಯಸ್ಥರಿಗೆ ನನ್ನ ಕೃತಜ್ಞತೆ ಸಲ್ಲಿಸಿ ನಾನು ಮಾತು ಮುಗಿಸ್ತೇನೆ. ಜೈ ಹಿಂದ್.
ಆದೇಶ ಹೋದ್ರು ಕೂಡ ಅದನ್ನ ಶಿರಸಾವಹಿಸಿ ಪಾಲನೆ ಮಾಡತಕ್ಕಂತಹ ಒಂದು ವಿಧೇಯತೆ ಅವರಲ್ಲಿ ತುಂಬಿಕೊಳ್ಳುತ್ತಾ ಇದೆ. ಮಾತು ಮಾತಿಗೂ ಕೂಡ ಪೂಜೆಯನ್ನ ಸ್ಮರಿಸಿಕೊಳ್ತಕ್ಕಂತಹ ದೊಡ್ಡ ಗುಣ ಅವರದಾಗಿದೆ. ಇವತ್ತಿನ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಪೂಜ್ಯ ಪಾದದಿಂದ ಗೌರವ ಪಡೆದಿದ್ದಾರೆ. ಅವರಿಗೆ ಮತ್ತೊಮ್ಮೆ ತುಂಬ ಹೃದಯದ.